ಖತರ್ನಾಕ್ ಜಾಲದಲ್ಲಿ ಕಾನ್ಸ್ಟೇಬಲ್ ಸೇರಿ ನಾಲ್ವರ ಬಂಧನ ಆಗಿದೆ. ಕಾಯುವ ಕಾಕಿಯೇ ಈ ರೀತಿ ಮಾಡಿದ್ರೆ ಹೇಗೆ ಅಂತ ಮೊಹಮ್ಮದ್ ಯಾಸೀನ್, ಕಾನ್ಸ್ಟೇಬಲ್ ಮರಿಲಿಂಗ, ರಮೇಶ್ ಆದಿ ಹಾಗೂ ಶಿವಲಿಂಗ ಬಂಧಿತ ಆರೋಪಿಗಳು. ಹೈದರಾಬಾದ್ನ ಕಿಂಗ್ ಪಿನ್ ಕಾನ್ಸ್ಟೇಬಲ್ ಮರಿಲಿಂಗ, ಆತನ ಸಹಚರ ಶಿವಲಿಂಗನಿಂದ ರಾಯಚೂರಿನಲ್ಲಿ ಡೀಲ್ ಆಗ್ತಾ ಇತ್ತು. ಲಾರಿ ವ್ಯಾಪಾರಿಗಳಾಗಿದ್ದಂತಹ ಸದ್ದಾಂ ಮತ್ತು ರಮೇಶ್ ಜೊತೆ ಡೀಲಿಂಗ್ ಮಾಡ್ತಾ ಇದ್ರು. ಮೊದಲ ಹಂತವಾಗಿ ನಾಲ್ಕು ಲಕ್ಷ ನೀಡಿದ್ದ ಲಾರಿ ವ್ಯಾಪಾರಿ ಸದ್ದಾಂ ಮನೆ ಬಾಡಿಗೆ ಪಡೆದು ಖೋಟಾ ನೋಟ್ ತಯಾರಿಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು. ರಾಯಚೂರಿನ ಪಶ್ಚಿಮ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಮ್ಮನ್ನ ಕಾಯುವ ಖಾಕಿ ಇಲಾಖೆಯ ಅಧಿಕಾರಿಗಳ ಮೇಲೆ ನಾವು ಬಹಳಷ್ಟು ನಂಬಿಕೆಯನ್ನ ಇಟ್ಟಿರ್ತೀವಿ. ಖಾಕಿನೇ ಈ ರೀತಿ ಮಾಡ್ಬಿಟ್ರೆ ಹೇಗೆ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಈ ರೀತಿಯಾದಂತಹ ಪ್ರಕರಣಗಳು ಎಷ್ಟೋ ನೋಡಿರಬಹುದು, ಆದ್ರೆ ನಮ್ಮ ಖಾಕಿಯ ಮೇಲೆ ನಾವು ಯಾವತ್ತೂ ಕೂಡ ನಂಬಿಕೆಯನ್ನ ಕಳೆದುಕೊಳ್ಳುವಂತಹ ಕೆಲಸಕ್ಕೆ ನಾವು ಮುಂದಾಗಿಲ್ಲ. ಆದ್ರೆ ಈ ರೀತಿಯಾದಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಖಾಕಿ ಮೇಲೆ ಅನುಮಾನ ಬರುತ್ತೆ. ಹತ್ತು ಲಕ್ಷ ಅಸಲಿ ನೋಟನ್ನ ಕೊಟ್ರೆ ಮೂವತ್ತು ಲಕ್ಷ ಕೋಟ್ ಖೋಟಾ ನೋಟನ್ನ ಕೊಡ್ತಾರಂತೆ. ಈ ರೀತಿಯಾಗಿ ಡೀಲಿಂಗ್ ಅನ್ನ ಮಾಡ್ಕೊಳ್ತಾ ಇದ್ರಂತೆ. ಸೊ ಸದ್ಯಕ್ಕೆ ಇದೀಗ ಈ ಒಂದು ಪ್ರಕರಣವನ್ನ ಭೇದಿಸಿ ಮೂವರನ್ನ ಜೈಲಿಗಟ್ಟುವಂತಹ ಕೆಲಸ ಆಗಿದೆ.